ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ K P P portal related ನಿಮಗೆ ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು. ಇನ್ನು ಯಾರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೆಲ್ ಐಕನ್ ಅನ್ನು ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಿಗಾದರೂ digital signatures with K P P portal registrations ಬೇಕಾದಲ್ಲಿ ಇಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳುವಂಥದ್ದು. ಇವತ್ತಿನ ಮಾಹಿತಿಯನ್ನು ಸ್ಟಾರ್ಟ್ ಮಾಡೋಣ. ಕೆ ಪಿ ಪಿ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ಸು ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಎಲ್ಲರೂ ಕೂಡ ಯೂಸರ್ I D password ತಗೋತೀರಾ, ಅದರಲ್ಲಿ ಏನೂ ಇರೋದಿಲ್ಲ. ಸಪ್ಲೈ ರಿಜಿಸ್ಟ್ರೇಷನ್ ಹೋಗ್ತೀರಾ, ಅಲ್ಲಿ ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ಟಾಗ ನಿಮಗೆ ಯೂಸರ್ I D password ಬಂದ್ಬಿಡುತ್ತೆ ಡೈರೆಕ್ಟಾಗಿ ಮೇಲಿಗೆ. ಅದು ಯಾವುದೇ ಕಾರಣಕ್ಕೂ ರಿಜಿಸ್ಟ್ರೇಷನ್ಸ್ ಅಲ್ಲ. ಅದಾದಮೇಲೆ ಡಿಜಿಟಲ್ ಸಿಗ್ನೇಚರ್ಸ್ ಕೂಡ ಬೇಕಾಗತ್ತೆ. ಡಿಜಿಟಲ್ ಸಿಗ್ನೇಚರ್ಸ್ ಮಾಡೋ ಪ್ರೊಸೀಜರ್ಸು ತುಂಬ ಇದೆ. ಓಕೆ, ಅದೆಲ್ಲ ಮಾಡಿಕೊಂಡು ಆಮೇಲೆ ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಇದು ಕಾಂಟ್ರಾಕ್ಟರ್ ರಿಜಿಸ್ಟ್ರೇಷನ್ಸು. ತುಂಬ ಜನ ಫ್ರೀಯಲ್ಲಿ ಆಯಿತು ಅಂದ್ಕೊಂಡು ನಾಗರಿಕರು ಅಂತ ಇರುತ್ತೆ ರಿಜಿಸ್ಟ್ರೇಷನ್ಸ್ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ಪಾನ್ ನಂಬರ್ ಎಂಟ್ರಿ ಮಾಡ್ತೀರಾ, ಪಾನ್ ನೇಮ್ ಎಂಟ್ರಿ ಮಾಡ್ತೀರಾ, ಬ್ಯಾಂಕ್ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡ್ತೀರಾ, ಅಡ್ರೆಸ್ ಹಾಕ್ಬಿಟ್ಟು ನೀವು ರಿಜಿಸ್ಟ್ರೇಷನ್ ಕೊಡ್ತೀರಾ. ಅದು ಕೂಡ same user I D password ಸಿಗತ್ತೆ, ಬಟ್ ಯೂಸರ್ ನೇಮ್ ನೀವೇ ಸೆಟ್ ಮಾಡ್ಕೊಳ್ಳುವಂತ ಇರುತ್ತೆ. ಸೊ ಈ ತರ ನೀವು ಏನಾದರೂ ಕಾಂಟ್ರಾಕ್ಟರ್ ಆಗಿ ರಿಜಿಸ್ಟ್ರೇಷನ್ ಮಾಡೋರು ನಾಗರಿಕರು ಅಂತ ಇರುತ್ತೆ, ಸಿಟಿಜನ್ ಅವರಿಗೆ ಮಾಡುವಂತ ರಿಜಿಸ್ಟ್ರೇಷನ್. ಸೊ ಅದನ್ನ ನೀವು ಮಾಡ್ಕೊಂಡ್ರೆ ನಿಮಗೆ ಮುಂದೆ ಕಾಂಟ್ರಾಕ್ಟರ್ ಫೀಲ್ಡ್ ಅಲ್ಲಿ ಬಂದ್ಬಿಟ್ಟು ಕಾಂಟ್ರಾಕ್ಟರ್ದು ಏನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಾಗ ತುಂಬಾನೇ ತೊಂದರೆ ಆಗುತ್ತೆ, ವೆರಿಫೈ ಆಗೋದಿಲ್ಲ. ತುಂಬಾ ಜನ ಹೀಗೆ ಮಾಡ್ಕೊಂಡಿದ್ದಾರೆ, ಫ್ರೀ ಆಯ್ತು ಅಂದ್ಕೊಂಡು ಫಸ್ಟ್ಗೆ ನಾಗರಿಕರು ಸೆಕ್ಷನ್ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ. ಅದನ್ನ ಯಾರು ಕೂಡ ನೀವು ಮಾಡ್ಕೊಳ್ಬೇಡಿ, ಅದು ಕಾಂಟ್ರಾಕ್ಟರಿಗೆ ಬರೋದಿಲ್ಲ. ಅದನ್ನ ನೀವು ಮಾಡ್ಕೊಂಡ್ರೆ ನಿಮಗೆ ಮುಂದೆ ಟೆಂಡರ್ದು ರಿಜಿಸ್ಟ್ರೇಷನ್ ಬಂದಾಗ ತುಂಬಾ ತೊಂದರೆ ಆಗುತ್ತೆ. ಲೆಟರ್ ರೆಡಿ ಮಾಡಬೇಕು, ಅವ್ರಿಗೆ ಕಳಿಸ್ಬೇಕು, ಅದನ್ನ ಮತ್ತೆ ಡಿಲೇಟ್ ಹೊಡಿಬೇಕು, ತುಂಬಾನೇ ರಿಸ್ಕ್ ಆಗುತ್ತೆ. ಅದೇ ಕಾರಣಕ್ಕೆ ನಾನು ಎಲ್ರಿಗೂ ಹೇಳೋದೊಂದೇ, ನೀವು ಕೆ ಪಿ ಪಿ ಪೋರ್ಟಲ್ ಅಲ್ಲಿ ನಾಗರಿಕರು ಸೆಕ್ಷನ್ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಡಿ. ಅಲ್ಲಿ ಹೋದಾಗ ನಿಮಗೆ ಡೈರೆಕ್ಟ್ ಆಗಿ ಸಿಗತ್ತೆ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್. ಅದು ಒಂದ್ಸಲ ನೀವು ಪಾನ್ ನಂಬರ್ ಕೊಟ್ಟು ರಿಜಿಸ್ಟ್ರೇಷನ್ ಆದ್ಬಿಟ್ರೆ ನಿಮ್ದು ಪಾನ್ ನಂಬರ್ ರಿಜಿಸ್ಟ್ರೇಷನ್ ಸೇವ್ ಆಗಿರುತ್ತೆ. ಅದು ಆಮೇಲೆ ನೀವು ಕಾಂಟ್ರಾಕ್ಟ್ ರಿಜಿಸ್ಟ್ರೇಷನ್ ಬಂದಾಗ ನೀವು ಅಲ್ಲಿ ರಿಜಿಸ್ಟ್ರೇಷನ್ ಕಂಟಿನ್ಯೂ ಮಾಡ್ಕೊಂಡು ಮುಂದೆ ಹೋದ್ರೆ ನಿಮ್ ಪಾನ್ ಕಾರ್ಡ್ ತಗೊಳ್ಳೋದಿಲ್ಲ. ನಿಮ್ದು ಡಿ ಎಸ್ ಸಿ ಸರಿ ಇರ್ಲಿ, ಏನೇ ಸರಿ ಇರ್ಲಿ, ಪಾನ್ ಕಾರ್ಡ್ ತಗೊಳ್ಳೋದಿಲ್ಲ ಮುಂದೆ ಹೋದಾಗ. ಅದೇ ಕಾರಣಕ್ಕೆ ಹೇಳೋದು ಒಂದೇ, ಎಲ್ರಿಗೂ ಕೂಡ ಹೇಳೋದು ಒಂದೇ, ನೀವು ಆಗತ್ತೆ ಅನ್ಕೊ ಓನ್ ಆಗಿ ಟ್ರೈ ಮಾಡಕ್ ಹೋಗ್ಬೇಡಿ. ಕೆಲವೊಬ್ರು ಮಾಡ್ಕೊಂತಾರೆ, ಮುಂದಿನ ತೊಂದರೆ ಆಗತ್ತೆ, ಯಾರು ಹೇಳ್ಕೊಡೋರು ಇರುವುದಿಲ್ಲ. ಅದೇ ಕಾರಣಕ್ಕೆ ಯಾರಾದ್ರೂ ಒಬ್ರು ಡಿ ಎಸ್ ಸಿ ಮತ್ತೆ K P P portal registration ಮಾಡೋರ ಹತ್ರನೇ ಮಾಡ್ಕೊಳ್ಳಿ. ಸೊ ನಾವು ಕೂಡ ಮಾಡ್ತೀವಿ, ಬಟ್ ನೀವು ನಮ್ಮ ಹತ್ರನೇ ಮಾಡ್ಬೇಕು ಅಂತ ಇಲ್ಲ, ನೀವು ಎಲ್ಲಿ ಬೇಕಾದ್ರೆ ನಿಯರೆಸ್ಟ್ ಅಲ್ಲಿ ಮಾಡ್ಕೊಳ್ಬಹುದು. ಅರ್ಧಂಬರ್ಧ ಮಾಡ್ಕೊಂಡು ನೀವೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋಬೇಡಿ. ಎಲ್ಲರೂ ಕೂಡ ಹಾಗೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಯಾರಿಗಾದ್ರೂ ನಿಮ್ಗೆ ಯೂಸರ್ I D password correct ಆಗಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಪಡ್ಕೊಳ್ಳುವಂಥದ್ದು. ಎಲ್ರಿಗೂ ಹೇಳೋದು ಒಂದೇ, ಆದಷ್ಟು ನಿಮ್ಗೆ K P P portal registration ಮಾಡೋರ ಹತ್ರನೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.